ಹತ್ತು ಲಕ್ಷದ ತನಕ ದಂಡ.
ಹಾಂ, ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ಬೆಳಗಿನ ನಮಸ್ಕಾರಗಳು.
ಸಮುದ್ರದಲ್ಲಿ ಬರುವ ಮತ್ತು ಕಡಲಗಳಿಗೆ ಚಾಲಕರು ಆಹಾರ ಸುರಕ್ಷತಾ ಇಲಾಖೆ ನಿಷೇಧ ಹೇರಿದೆ.
ಅಡುಗೆ ಮನೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ಇಡ್ಲಿ, ಉದ್ದಿನ ವಡೆ, ಚಟ್ನಿ, ಸಾಂಬಾರು ಮಾಡ್ಬೇಕು ಅಂದ್ಕೊಂಡೀನಿ.
ವೆರೈಟಿ ವೆರೈಟಿ ಪುಸ್ತಕ ಕನ್ನಡ ತೋರಿಸಿ ಗ್ರಾಹಕರ ರಕ್ಷಣೆಯನ್ನು ಹೋರಾಡುತ್ತಿದ್ದವರಿಗೆ ಶಾಕ್ ಕೊಟ್ಟಿದೆ.
ಅದಕ್ಕೆಲ್ಲ ಏನೇನು ರೆಡಿ ಮಾಡ್ಕೊಂಡೀನಿ ಅಂತ ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ ತೋರಿಸ್ತೇನೆ. ಈಗ ಇಡ್ಲಿ ರವೆ ರಾತ್ರಿನೇ ಎಲ್ಲ ನೆನೆ ಇಟ್ಟಿದ್ದೆ.
ಪಂಜಾಬ್ನಿಂದ ಆಹಾರ ಮತ್ತು ದಾರು ಹೊಸ ಮಾದರಿಗಳ ಮಿಶ್ರಣ
ಅದಕ್ಕೀಗ ಸ್ವಲ್ಪ ಉಪ್ಪು, ಸೋಡಾ ಪುಡಿ ಹಾಕಿ ಕಲಸಿಟ್ಟೇನಿ.
ವಿದೇಶಿ ಆಹಾರ ಮಾದರಿಗಳು ಕೃತಕ
ಈಗ ಉದ್ದಿನ ಬೇಳೆ, ಉದ್ದಿನ ವಡೆ ಮಾಡೋಕ್ಕೆ ಉದ್ದಿನ ಬೇಳೆ ರುಬ್ಬಿದ್ದು, ಅದಕ್ಕೆ ಕೊತ್ತಂಬರಿ, ಕರಿಬೇವು, ಹಸಿ ಶುಂಠಿ, ಹಸಿ ಕೊಬ್ಬರಿ, ಜೀರಿಗೆ, ಉಪ್ಪು ಎಲ್ಲ ಹಾಕೇನಿ. ಇದು ವಡೆ ಮಾಡೋಕೆ ರೆಡಿ ಆಗ್ತೈತಿ. ಈಗ ಚಟ್ನಿ ಮಾಡೋಕಂದ್ರೆ ಶೇಂಗಾ ಟೊಮೆಟೊ ಚಟ್ನಿ ಮಾಡ್ಬೇಕು ಅಂದ್ಕೊಂಡೇನಿ ನಾನು. ಕೊಬ್ಬರಿ ಚಟ್ನಿ ಮಾಡಕತ್ತಿಲ್ಲ ಇವತ್ತು. ಅದಕ್ಕೆ ಶ ಒಂದು ಸ್ವಲ್ಪ ಶೇಂಗಾ ಹುರ್ಕೊಂಡೇನಿ, ಒಂದು ನಾಲ್ಕರಿಂದ ಐದು ಟೊಮೆಟೊ ಹೆಚ್ಕೊಂಡೇನಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಆನಂತರ ಜೀರಿಗೆ, ಹಸಿ ಶುಂಠಿ, ಕರಿಬೇವು, ಹಸಿ ಮೆಣಸಿನ್ಕಾಯಿ ರೆಡಿ ಮಾಡಿ ಇಟ್ಕೊಂಡೇನಿ. ಇದನ್ನೆಲ್ಲ ರುಬ್ಬಿ ಒಗ್ಗರಣೆ ಹಾಕ್ತೇನೆ, ಅಂದ್ರೆ ಚಟ್ನಿ ರೆಡಿ ಆಗ್ತೈತಿ. ಮತ್ತು ಇನ್ನು ಅದಕ್ಕೆ ಸಾಂಬಾರಕ್ಕೆ ಏನಪ್ಪ ಅಂತಂದ್ರೆ ಇಲ್ಲಿ ಕ್ಯಾರೆಟು, ಬೀನ್ಸು, ಬಟಾಟೆ, ಬದನೆಕಾಯಿ ಬೇಯಿಸಿಟ್ಕೊಂಡೇನಿ. ಅದಕ್ಕೆ ಮಸಾಲೆ ಹಸಿ ಕೊಬ್ಬರಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು, ಜೀರಿಗೆ ಎಲ್ಲ ಇಟ್ಕೊಂಡೇನಿ. ಇದನ್ನು ರುಬ್ಬಿ ಆಮೇಲೆ ಇದಕ್ಕೆ ಖಾರ ಪುಡಿ, ಉಪ್ಪು ಅದೆಲ್ಲ ಹಾಕಿ ಒಗ್ಗರಣೆ ಹಾಕಿ ಸಾಂಬಾರು ರೆಡಿ ಮಾಡ್ತೇನೆ. ಸಾಂಬಾರು ರೆಡಿ ಆಗ್ತೈತಿ. ಇಲ್ಲಿ ಚಟ್ನಿ, ಆನಂತರ ಇಡ್ಲಿ ಮಾಡಿ ಆಮೇಲೆ ಬಿಸಿ ಬಿಸಿ ವಡೆ ಮಾಡ್ತೇನೆ. ಇದೆಲ್ಲ ರೆಡಿಯಾಗಿಂದ ಮತ್ತೊಂದು ಸಲ ತೋರಿಸ್ತೇನೆ ಬರ್ರಿ.